ಇನ್ನೊಬ್ಬರು ಸ್ಪೆಷಲ್ ವ್ಯಕ್ತಿ ಅಂದರೆ ಬಯ್ಯ, ನಮ್ಮ ರಾಕಿಂಗ್ ಸ್ಟಾರ್ yash ಅವರು. ಅವರು ಸ್ಕ್ರಿಪ್ಟ್ ಲೆವೆಲಲ್ಲೂ ಜೊತೆಗಿದ್ದರು. ಒಂದಷ್ಟು ಸಣ್ಣ ಪುಟ್ಟ ಕರೆಕ್ಷನ್ಸ್ ಅವರು ಮಾಡಿದರು. ಮತ್ತು ನಮ್ಮ ರಿಲೀಸ್ ದಿನ ಅವ್ರು ಯಾರ ಕೈಗೂ ಸಿಗಲ್ಲ, ಬಟ್ ಆದರೂ ರಿಲೀಸ್ ದಿನ ಮನೆ ಕರೆದು ನಮ್ಗೆ ಆಶೀರ್ವಾದ ಮಾಡಿ, "ಏ ಇಲ್ಲ, ಇದು ತುಂಬ ದೊಡ್ಡ ಸಕ್ಸಸ್ ಆಗುತ್ತೆ" ಅಂತ ಹೇಳಿ ಅವರು ಆಶೀರ್ವಾದ ಮಾಡಿದ್ರು. ಅವ್ರಿಗೂ ಧನ್ಯವಾದಗಳು. ಇನ್ನು ಈ ಸಾಂಗ್, ಈಗ ನಮ್ಮ ಸಿನಿಮಾ ಏನೇ ಆದರೂ ಒಂದು ಇನ್ವಿಟೇಷನ್ ಅಂತ ಅಂದರೆ ಅದು ಸಾಂಗ್ಗಳೇ. ಸಾಂಗ್ಗಳು ತುಂಬ ಚೆನ್ನಾಗಿ ಬಂತು. ಮೂರಕ್ಕೆ ಮೂರು ಸಖತ್ತಾಗಿತ್ತು. ಬಟ್ ಒಂದು ಮೆಲೋಡಿ ಸಾಂಗ್ ಅಂತೂ ಒಬ್ಬ ಕಾಮಿಡಿಯನ್ಗೆ, ಫಸ್ಟ್ ಟೈಮ್ ಹೀರೋ ಮಾಡೋನಿಗೆ ಸಿಗೋ ಥರದ ಸಾಂಗ್ ಅಲ್ಲವೇ ಅಲ್ಲ. ಏನೋ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರ್ಬೋದು, ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಸಿಕ್ತು. ಎಲ್ಲ ಸಾಂಗ್ಗಳು ಕೊಟ್ಟಂಥ ArjunJanya ಅವ್ರಿಗೆ thanks ಹೇಳ್ತೀನಿ. ಹಾಗೆ ಇದು ಲಿರಿಕ್ ಬರೆದಿದ್ದಂಥ, ಮೆಲೋಡಿ ಸಾಂಗ್ ಬರೆದವರು ನಮ್ಮ ಎ.ಪಿ. ಅರ್ಜುನ್ ಅವರು, ಮತ್ತು ಇನ್ನೆರಡು ಸಾಂಗ್ ಬರೆದವರು ನಮ್ಮ ಬಹುದ್ದೂರು ಚೇತನ್ ಅವರು. ಇಬ್ಬರಿಗೂ ಧನ್ಯವಾದಗಳು.